ದುರ್ಗಮ್ಮಳ್ಳ ಸ್ವಚ್ಛತಾ ಆಂದೋಲನಕ್ಕೆ, ದುರ್ಗಮ್ಮಳ್ಳ ಸ್ವಚ್ಛತಾ ಆಂದೋಲನಕ್ಕೆ.
ಶ್ರೀ ಚನ್ನಬಸಸ್ವಾಮಿ ಉಚಿತ ಕೋಚಿಂಗ್ ಸೆಂಟರ್ 9ನೇ ತರಗತಿ ಪಾಸಾಗಿ 10ನೇ ತರಗತಿ ಬಂದಂತಹ ವಿದ್ಯಾರ್ಥಿಗಳಿಗೆ ಬೇಸಿಗೆ ಅವಧಿಯಲ್ಲಿ ಉಚಿತವಾಗಿ ಕಳೆದ 11 ವರ್ಷಗಳಿಂದ ಯಾವ SSLC ವಿದ್ಯಾರ್ಥಿಗಳಿಗೆ ಬೋಧನಾ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದೆ. ಗಣಿತ, ವಿಜ್ಞಾನ ಹಾಗೂ ಇಂಗ್ಲಿಷ್ ವಿಷಯಗಳಲ್ಲಿ ಅತ್ಯಂತ ಸೂಕ್ತವಾಗಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡ್ತಾ ಬರ್ತಾ ಇದೆ. ಇತ್ತೀಚೆಗೆ ಹಮ್ಮಿಕೊಂಡಂತ ಯಾವ ಕಾರ್ಯಕ್ರಮ ನಮ್ಮೂರು ನಮ್ಮ ಹಳ್ಳ ನಮ್ಮ ಸ್ವಚ್ಛತೆ ಅನ್ನುವಂತಹ ಕಾರ್ಯಕ್ರಮದಲ್ಲಿ ನಮ್ಮ ವಿದ್ಯಾರ್ಥಿಗಳು ಸಹಿತ ಅತ್ಯಂತ ಸ್ವಯಂ ಪ್ರೇರಿತವಾಗಿ, ಅವ್ರಿಗೆ ನಾವು ಯಾವುದೇ ರೀತಿಯಲ್ಲಿ ನೀವು ಭಾಗವಹಿಸಲೇಬೇಕು ಅಂತ ಹೇಳಿ ಅವ್ರಿಗೇನು ನಾವೇನು ಕಟ್ಟುನಿಟ್ಟಾಗಿ ಹಾಕಿರ್ಲಿಲ್ಲ. ವಿದ್ಯಾರ್ಥಿಗಳು ಸರ್, ನಾವು ಸಹಿತ ಅದ್ರ ಭಾಗವಹಿಸಿದ್ರೆ ಈ ಗಂಗಾವತಿ ತಾಲೂಕಿಗೆ, ಈ ಗಂಗಾವತಿ ನಗರಕ್ಕೆ ನಮ್ಮದೇ ಆದ ಒಂದು ಅಲ್ಪ ಕಾಣಿಕೆಯನ್ನು ಅರ್ಪಿಸಿದಂಗೆ ಆಗ್ತದೆ ಅಂತ ಹೇಳಿ ಆ ವಿದ್ಯಾರ್ಥಿಗಳು ಸಹಿತ ಅಭಿಲಾಷೆಯನ್ನು ವ್ಯಕ್ತಪಡಿಸಿದ ಪ್ರಯುಕ್ತ ಆ ವಿದ್ಯಾರ್ಥಿಗಳೆಲ್ಲರಿಗೂ ನಿಜವಾಗ್ಲೂ ಅವರೆಲ್ಲರೂ ಒಂದು ರೀತಿಯಲ್ಲಿ ಮೇಲಂತಸ್ತಲ್ಲಿ ಬೆಳೆದು ಬಂದವರು. ಆದ್ರೂ ಸಹಿತ ಹಳ್ಳದಲ್ಲಿ ಇಳಿದು ನಾವು ಇದರಲ್ಲಿ ಸೇವೆ ಸಲ್ಲಿಸಬೇಕು ಅಂತ ಹೇಳಿ ಸೇವಾ ಮನೋಭಾವನೆಯಿಂದ ಏನು ಇವತ್ತು ಪ್ಲಾಸ್ಟಿಕ್ ಅನ್ನು ಸ್ವಚ್ಛ ಮಾಡಿದ್ದಾರೆ, ಅವ್ರಿಗೆಲ್ಲರಿಗೂ ನಮ್ಮ ಈ CVS ಮಠದ ಪರವಾಗಿ ಹಾಗೂ ನಮ್ಮ ವಿದ್ಯಾರ್ಥಿಗಳೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇನೆ. ಮಾದರಿ ನಿಂತ್ಕೊಂಡಂತಹ ಶ್ರೀಯುತ ಶಿವಕುಮಾರ್ ಡಾಕ್ಟರ್ ಆಗಿರ್ಬೋದು, ನಮ್ಮ ಉಮೇಶ್ ಸಿಂಗಾಳ್ ಸರ್ ಆಗಿರ್ಬೋದು, ಕೌನ್ಸಿಲರ್ ಆಗಿರ್ಬೋದು, ಹಾಗೆ ಎಲ್ಲ ನಮ್ಮ ಇದನ್ನ ಉದ್ಘಾಟನೆ ಮಾಡಿದಂತಹ ನೆಕ್ಕಟ್ಟಿ ಸೂರಿಬಾಬು ಆಗಿರ್ಬೋದು, ಹಾಗೆ ಇನ್ನು ಹಲವಾರು ವಿದ್ಯಾರ್ಥಿ ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವರೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಗಂಗಾವತಿ ಹಳ್ಳ ಅತ್ಯಂತ ಸುಂದರವಾಗಿರಬೇಕು, ಆ ಮೂಲಕ ಇದು ನಾಡಿನ ಹೆಮ್ಮೆಯ ಹಳ್ಳವಾಗಬೇಕು ಅಂತ ಹೇಳಿ ಆ ದಿವಸದಲ್ಲಿ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಜೈ ಹಿಂದ್.
ಸ್ವಾಮಿ ನಮಸ್ಕರಿಸುತ್ತಾ, ಚನ್ನಮಲ್ಲಿಕಾರ್ಜುನ ಸ್ವಾಮಿ ಮಠದಿಂದ ಬಂದಂಥ CBS centre coaching ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ಗುರುಗಳಿಗೆ ಅವರು ವಂದಿಸುತ್ತಾ, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು ಹೇಳುತ್ತಾ, ಹಾಗೂ ಬರೀ ನಮ್ಮ ದುರ್ಗಮ್ಮನಲ್ಲ, ನಮ್ಮ ಓಣಿ, ನಮ್ಮ ಮನೆ, ನಮ್ಮ ಏರಿಯಾ ಎಲ್ಲಲ್ಲಿ ಸ್ವಚ್ಛತೆ ಇಟ್ಕೋಬೇಕು. ಇದು ಒಂದೇ, ಅದು ಇವತ್ತೊಂದು ದಿವಸ ಮಾಡಿದಂತಲ್ಲ, ದಿವಸ ನಮ್ಮ ಮನೆ ಇರಲಿ, ನಮ್ಮ ಓಣಿ ಇರಲಿ, ಅಲ್ಲಲ್ಲಿ ಸ್ವಚ್ಛ ಮಾಡ್ಕೊಂತ ಇರ್ಬೇಕಾಗಿ ವಿನಂತಿ. ಎಲ್ಲರಿಗೂ ಸ್ವಚ್ಛತೆ ಬಗ್ಗೆ ನೀವು ಅರಿವು ಮೂಡಿಸ್ಬೇಕು. ಇನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಿ, ಇನ್ನು ಮುಂದೆ ನೀವು ಏನಾದ್ರು ದೊಡ್ಡ ಸಾಧನೆ ಮಾಡ್ಬೇಕಂತ ಹೇಳಿ ಹೇಳ್ತೀನಿ. ಬರೀ ಹಳ್ಳ ಅಲ್ಲ, ಊರಲ್ಲ, ನಗರ ಅಲ್ಲ, ಎಲ್ಲ ಕಡೆಗೆ ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು, ಪ್ಲಾಸ್ಟಿಕ್ ಅನ್ನು ಬಳಸಬಾರ್ದು ಅಂತ ಹೇಳ್ಬೇಕು ಎಲ್ಲರಿಗೂ ದಯವಿಟ್ಟು. ಆಮೇಲೆ ಗಿಡಗಳನ್ನು ಹಚ್ಚುವಂತ ಕೆಲಸ ಮಾಡಬೇಕು. ನಮ್ಮ ನಗರದಲ್ಲಿ ನಮ್ಮ ಮನೆ ಮುಂದೆ ಆಗಲಿ, ಇನ್ನೊಬ್ಬರ ಮನೆ ಮುಂದೆ ಆಗಲಿ, ಎಲ್ಲ ಈ ಕೆಲಸಗಳನ್ನು ಮಾಡ್ಕೊಂತ ಹೋದ್ರೆ ಮಳೆ ಬೆಳೆ ಎಲ್ಲ ಸ್ವಚ್ಛತೆವಾಗಿ ಇರುತ್ತೆ ಅಂತ ಹೇಳಿ ನಮಗೆ ನಿಮ್ಮೆಲ್ಲರಿಗೂ ಹೇಳುತ್ತಾ ಧನ್ಯವಾದಗಳು.
ನಾನು ಇಲ್ಲಿ CBS ಉಚಿತ ಕೋಚಿಂಗ್ ಸೆಂಟರ್ ನಲ್ಲಿ 10ನೇ ತರಗತಿಯ, ಅಂದ್ರೆ ಬೇಸಿಗೆ ರಜೆಯಲ್ಲಿ ನಮ್ಗೆ ಉಚಿತ ಕೋಚಿಂಗ್ ಸೆಂಟರ್ ನೀಡ್ತಿದ್ದಾರೆ. ಅಲ್ಲಿಂದ ಬಂದಿದೀವಿ. ಅಲ್ಲಿ ಉಚಿತ ಕೋಚಿಂಗ್ ಸೆಂಟರ್ ನೀಡ್ತಕ್ಕಂತ ಶರಣಪ್ಪ ಸರ್, ಆಮೇಲೆ Siddhalingeshwar Poolabhavi ಸರ್, ಆಮೇಲೆ ಎಲ್ಲ ಶಿಕ್ಷಕರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಇದು ದುರ್ಗಮ್ಮ ಹಳ್ಳದ ಸ್ವಚ್ಛತೆ ನಮ್ಗೆ ಗೊತ್ತಿರ್ಲಿಲ್ಲ ಫಸ್ಟ್. ಸಿದ್ಧಲಿಂಗೇಶ್ವರ ಸರ್ ಬೆಳಗ್ಗೆ ಬಂದ್ಬಿಟ್ಟು ಈ ರೀತಿ ನಮ್ಮ ಗಂಗಾವತಿಯಲ್ಲಿ ಅಭಿಯಾನ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಹಾಗಾಗಿ ಎಲ್ಲಾ ಶಿಕ್ಷಕರು ಇದ್ರ ಬಗ್ಗೆ ನಮ್ಗೆ ಮಾಹಿತಿನ ಕೊಟ್ಟಿದ್ರು. ಅದಕ್ಕೆ ನಾವು ಯಾಕೆ ಕ್ಲೀನ್ ಮಾಡಬಾರ್ದು ಅಂತ ಅನ್ಸಿ ಎಲ್ಲಾ ವಿದ್ಯಾರ್ಥಿಗಳು ಸೇರಿ ಸರ್ಗೆ ಕೇಳಿದಾಗ ಶಿಕ್ಷಕರು ನಮ್ಗೆ ಕರ್ಕೊಂಡ್ ಬಂದು ಇಲ್ಲಿ ಕ್ಲೀನ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ಕ್ಲೀನ್ ಮಾಡೋಕೆ ಅವಕಾಶ ಕೊಟ್ಟಂತ ಎಲ್ಲಾ ಶಿಕ್ಷಕರಿಗೂ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ನಮ್ಮಿಂದ ಒಂದ ಚಿಕ್ಕ ಸೇವೆ ಆಗಿದೆ ಅಂತ ನನ್ಗೆ ಅನ್ಸುತ್ತೆ.